ಸನಾತನ ಧರ್ಮ ಕಥನಕ್ಕೆ ಸ್ವಾಗತ. ನಾನು ನಿಮ್ಮ ಚರಿತ್ರ. ಗಣೇಶನ್ನ ಏಕದಂತ ಅಂತ ಯಾಕೆ ಕರಿತೀವಿ? ಇದ್ರ ಬಗ್ಗೆ ನೀವು ಯೋಚನೆ ಮಾಡಿದ್ದೀರಾ? ನಾನಿವಾಗ ನಿಮ್ಗೆ ಅದು ಯಾಕೆ ನಾವು ಏಕದಂತ ಅಂತ ಕರಿತೀವಿ ಗಣೇಶನ ಅಂತ ಹೇಳ್ತೀನಿ. ಒಂದಿನ ಒಬ್ಬ ರಾಜ ಲೋಕ ಕಲ್ಯಾಣಕ್ಕಾಗಿ ಯಜ್ಞ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ಆವಾಗ ದೇವತೆಗಳನ್ನ ಆಹ್ವಾನಿಸ್ಬೇಕು. ಆಗ ಯಾವ ದೈವವನ್ನ ಫಸ್ಟ್ ಆಹ್ವಾನಿಸ್ಬೇಕು ಅಂತ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಬಂದು ನಿಂತ್ಕೊಳ್ಳುತ್ತೆ. ಸ್ವಲ್ಪ ಋಷಿ ಮುನಿಗಳು ನಮ್ಗೆ ಶಿವನ ಕರೀರಿ ಅಂತ ಹೇಳ್ತಾರೆ, ಇನ್ ಸ್ವಲ್ಪ ಋಷಿ ಮುನಿಗಳು ವಿಷ್ಣುನ್ ಕರೀರಿ ಅಂತಾರೆ. ಆತರ ಅವ್ರ ತಮ್ಮ ಇಷ್ಟ ದೈವಗಳನ್ನ ಹೇಳ್ತಾರೆ. ಇದು ಒಂದು ಜಗಳ ಆಗಿ ತಿರುಗಿ ಹೋಗುತ್ತೆ. ಎಲ್ಲರೂ ಬಂದು ವಿಷ್ಣು ಹತ್ರ ಹೋಗ್ತಾರೆ. ವಿಷ್ಣು ಇವರನ್ನೆಲ್ಲ ಕರ್ಕೊಂಡು ಶಿವನ ಹತ್ರ ಹೋಗ್ತಾರೆ. ಶಿವ ಯಾವುದೇ ಸಮಸ್ಯೆಗೆ ಪರಿಹಾರ ಬೇಕು ಅಂದ್ರು ಫಸ್ಟು ತಪಸ್ಸಿಗೆ ಕುಳಿತಾರೆ. ಗಣೇಶ ಮತ್ತೆ ಕಾರ್ತಿಕೇಯ ಕಾವಲು ಕಾಯ್ತಾರೆ. ಯಾಕಂದ್ರೆ ತಮ್ಮ ತಮ್ಮ ತಂದೆಯ ತಪಸ್ಸಿಗೆ ಭಂಗ ಆಗ್ಬಾರ್ದು ಅಂತ ಕಾವಲು ಕಾಯ್ತಾರೆ. ಶಿವನ ಶಿಷ್ಯ ಕೋಪ ಅಂದ್ರೆ ಪರಶುರಾಮ. ಪರಶುರಾಮ ತನ್ನ ಗುರುನ ನೋಡೋದಿಕ್ಕೆ ಅಂತ ಹೋಗ್ತಿರ್ತಾರೆ. ಅವಾಗ ಗಣೇಶ ಮತ್ತೆ ಕಾರ್ತಿಕೇಯ, ಅಪ್ಪ ತಪಸ್ಸಿಗೆ ಕುಳಿತಿದ್ದಾರೆ, ಅವರ ತಪಸ್ಸಿಗೆ ಭಂಗ ಆಗ್ಬಾರ್ದು, ನೀವು ಸ್ವಲ್ಪ ಕಾಯ್ಬೇಕು, ನಂತರ ಬನ್ನಿ ಅಂತ ಹೇಳ್ತಾರೆ. ಅವಾಗ ಪರಶುರಾಮ ಅಂದ್ರೆ ಕೋಪ, ಕೋಪ ಅಂದ್ರೆ ಪರಶುರಾಮ. ಪರಶುರಾಮಂಗೆ ತುಂಬಾ ಕೋಪ ಬಂದು ಗಣೇಶನ ಒಂದು ದಂತವನ್ನ ಮುರಿತಾರೆ. ಕಾರ್ತಿಕೇಯಗೆ ತುಂಬಾ ಕೋಪ ಬರುತ್ತೆ. ಪರಶುರಾಮನ ಮಧ್ಯ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಗಣೇಶ ಅವರ ಮಧ್ಯ ಹೋಗಿ, ನಾನು ನಿಮ್ನ ಕ್ಷಮಿಸ್ತೀನಿ, ನಿಮ್ ಕೋಪ ಏನು ಅಂತ ನಮಗ್ ಗೊತ್ತು ಅಂತ ಹೇಳ್ತಾನೆ. ಯಾಕೆ ಗಣೇಶನ ಏಕದಂತ ಅಂತ ಕರೀತಾರೆ ಅಂತ ಗೊತ್ತಾಯ್ತಾ? Thank you, bye bye.